ಮೊತ್ತ ಮೊದಲನೇದಾಗಿ ಇವತ್ತು ಪಟ್ಟಿ ಮಾಡಿರುವಂಥ ಲಿಸ್ಟ್ ಆಫ್ ಇನ್ವೈಟೀಸ್, ಈ ಶಾಂತಿ ಸಭೆಗೆ ಲಿಸ್ಟ್ ಆಫ್ ಇನ್ವೈಟೀಸ್, ಹಿಂದೂ ಸಮಾಜದ ಯಾವುದೇ ಧಾರ್ಮಿಕ ನಾಯಕರು ಇಲ್ಲಿ ನಮ್ಗೆ ಕಾಣ್ತಾ ಇಲ್ಲ.
ಎಲ್ಲ ಸಮುದಾಯನೂ ಯಾವ ಪಟ್ಟಿ, ಒಂದು ನಿಮಿಷ, ಪಟ್ಟಿಯನ್ನ ಪ್ರತಿಯೊಂದು ಪಟ್ಟಿಯನ್ನು ನಾವು ಪ್ರಶ್ನೆ ಮಾಡ್ಬೋದು.
ನಾನು ಪಟ್ಟಿ ನೋಡಿದ್ದೇನೆ ಸರ್.
ಸರ್, XMP ಇಲ್ಲ.
ಮತ್ತೆ ಸೀಮಿತವಾಗಿ ಕರ್ದು.
ಅಲ್ಲ ಅಲ್ಲ, ಅದ್ರಲ್ಲಿ
ನೀವು ಹಿಂದೂ ಜಾಗರಣ ವೇದಿಕೆಯಿಂದ ಯಾರನ್ನು ಸಹ ಕರೀಲಿಲ್ಲ, ಬಜರಂಗ ದಳದಿಂದ ಯಾರನ್ನು ಸಹ ಕರೀಲಿಲ್ಲ, ವಿಶ್ವ ಹಿಂದೂ ಪರಿಷತ್ತಿಂದ ಒಬ್ಬರನ್ನ ಮಾತ್ರ ಕರೆದಿದ್ದು. ನಾನು ಹೇಳಿದೆ ಅವರನ್ನೆಲ್ಲ ಇನ್ವಾಲ್ವ್ ಮಾಡಿ.
ಮೊತ್ತ ಮೊದಲನೇದಾಗಿ ಇವತ್ತು ಪಟ್ಟಿ ಮಾಡಿರುವಂಥ ಲಿಸ್ಟ್ ಆಫ್ ಇನ್ವೈಟೀಸ್, ಈ ಶಾಂತಿ ಸಭೆಗೆ ಲಿಸ್ಟ್ ಆಫ್ ಇನ್ವೈಟೀಸ್, ಸರ್ಕಾರದ ಒಟ್ಟು ಆ್ಯಕ್ಷನ್, ಪೊಲೀಸ್ ಇಲಾಖೆಯ ಆ್ಯಕ್ಷನ್ಗಳು ಕೇವಲ ಫೇರ್ ಆಗಿದ್ದರೆ ಸಾಕಾಗೋದಿಲ್ಲ, ಫೇರ್ ಅಂತ ಕಾಣಲಿಕ್ಕೂ ಕಾಣುವಂಥ ಅವಶ್ಯಕತೆ ಕೂಡ ಇದೆ. ಇವತ್ತಿನ ಪಟ್ಟಿಯನ್ನು ನೀವು ನೋಡಿದರೆ ಹಿಂದೂ ಸಮಾಜದ ಯಾವುದೇ ಧಾರ್ಮಿಕ ನಾಯಕರು ಇಲ್ಲಿ ನಮ್ಗೆ ಕಾಣ್ತಾ ಇಲ್ಲ. ಕರೆದಿ ಪಟ್ಟಿ ನಾನು ನೋಡಿದ್ದೇನೆ ಸರ್. ಹಿಂದೂ ಸಮಾಜ ಇವತ್ತು ನಮ್ಮ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇಡೀ ಜಿಲ್ಲೆಗೆ ಒಂದು ಸಾಂಸ್ಕೃತಿಕವಾದಂಥ ಒಂದು ಕೇಂದ್ರ, ಅದರ ಆಡಳಿತ ಮುಕ್ತಸ್ಥರು ಇಲ್ಲಿ ಇಲ್ಲ. ತುಂಬ ಈ ರೀತಿಯ ಪಟ್ಟಿ ಮಾಡ್ಲಿಕ್ಕೆ ಹೋದ್ರೆ ಈ ಲಿಸ್ಟ್ ಆಫ್ ಇನ್ವೈಟೀಸ್ ಅಂತ ಏನಿದೆ, ಈ ಇನ್ವೈಟಿಯ ಪಟ್ಟಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಕೂಡ ಜಿಲ್ಲೆಯ ಜನಪ್ರತಿನಿಧಿಗಳನ್ನು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಗ್ರವಾಗಿ ಮಾಡಿದ್ರೆ ಅದು ಕಾಂಪ್ರಹೆನ್ಸಿವ್ ಆಗಿ ಇರ್ತದೆ. ಇಲ್ಲ ಅಂದ್ರೆ ಏನಾಗ್ತದೆ ಅಂದ್ರೆ ನೀವು ಫೇರ್ ಆಗಿ ಇಲ್ಲ ಅನ್ನುವಂಥ ಪರ್ಸೆಪ್ಷನ್ ಸಮಾಜದಲ್ಲಿ ಇದೆ, ಅದು ಇನ್ನೂ ದೃಢಪಡಿಸಿದ ರೀತಿಯಲ್ಲಿ ಆಗ್ತದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮೂರನೇದ್ದು ಅಂಶ law and order situation sir. Law and ಆರ್ಡರ್ನ ಫೇಲಿಯರ್ ಅನ್ನ ನಮ್ಮ ಜಿಲ್ಲೆಯ ಜನರ ಮೇಲೆ ಹೇರುವಂಥದ್ದು ಇನ್ನು ಮುಂದೆ ನಡೀಬಾರ್ದು. ಇದನ್ನು ಅತ್ಯಂತ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಜಿಲ್ಲೆಯ ಜನರನ್ನ ಕೋಮು ಭಾವನೆಯ ಜನರು, ನಮ್ಮ ಜಿಲ್ಲೆಯ ಜನರನ್ನ ಒಂದು ರೀತಿಯ ಒಂದು ವಿಚಾರದ ಪ್ರಯೋಗಶಾಲೆ ಅನ್ನುವಂಥ ಕರೆಯುವುದನ್ನ ಯಾರೋ ಒಂದು ಜನರು ಅವರ ವಿಚಾರ, ಅವರ ಸೈದ್ಧಾಂತಿಕ ವಿಷಯಗಳನ್ನ ಜನ ಒಪ್ಪಲಿಲ್ಲ ಅನ್ನೋ ಕಾರಣಕ್ಕೆ ಆ ವಿಚಾರವನ್ನು ಒಪ್ಪಿರುವ ಜನರ ಮೇಲೆ ಅವರನ್ನು ಒಂದು ಬೇರೆ ರೀತಿಯಲ್ಲಿ ಚಿತ್ರಿಸುವಂತ ಪ್ರಯತ್ನ ನಿಲ್ಬೇಕು. ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದು ಸರ್ಕಾರದ ಕರ್ತವ್ಯ, ಈ ಜಿಲ್ಲೆಯ ಜನರ ಅಭಿವೃದ್ಧಿ ಮಾಡೋದು ಸರ್ಕಾರದ ಕರ್ತವ್ಯ. ಅದನ್ನ ಸರ್ಕಾರ ಆ ಕರ್ತವ್ಯವನ್ನು ನಿರ್ವಹಿಸ್ತದೆ. ಸೈದ್ಧಾಂತಿಕ ವಿಚಾರವನ್ನ ನಾವು ಜನರ ಮುಂದೆ ಇಡ್ತೇವೆ, ಜನ ಅದನ್ನು ಒಪ್ಪಿದ್ರೆ ನಮಗೆ ಮತ ನೀಡ್ತಾರೆ, ಜನ ಒಪ್ಪದಿದ್ರೆ ಮತ ನೀಡೋದಿಲ್ಲ, ಅದು ಬೇರೆ ಪ್ರಶ್ನೆ. ಆ ಸೈದ್ಧಾಂತಿಕ ವಿಚಾರದ ಹೋರಾಟವನ್ನ ಬೇರೆ ರೀತಿಯಲ್ಲಿ ನೋಡ್ಬೋದು. ಆ ಸೈದ್ಧಾಂತಿಕ ವಿಚಾರ ಕಾನೂನು ಸುವ್ಯವಸ್ಥೆಗೆ ಅಡ್ಡಿಪಡಿಸಿದ್ರೆ ನೀವು ಕಾನೂನು ಸುವ್ಯವಸ್ಥೆ ರೀತಿಯಲ್ಲಿ ಅದನ್ನು ಡೀಲ್ ಮಾಡಿ.
ಕರೆದಿದ್ದೀವಿ, ಹಿಂದೂ ಗುರುಗಳನ್ನ ಒಬ್ಬರು ಕರೆದಿದ್ದೀವಿ, ಮುಸಲ್ಮಾನಿನ ಒಬ್ಬರು ಕರೆದಿದ್ದೀವಿ, ಆಮೇಲೆ ಬಂಟ್ ಸಮುದಾಯ, GSB ಸಮುದಾಯ, DSS ಸಮುದಾಯ, ಮರಾಠಿ ಸಮುದಾಯ, ಕೊರಗ, ಬಿಲ್ಲವ, ಜೈನ್, ಮೊಗವೀರ, ಗೌಡ್ರು, ಎಲ್ಲ ಸಲಾಫಿ, ಕುಳ್ಳಾಲ್, ಕೊಠಾರಿ, ಕುಟಿ, ಎಲ್ಲ ಸಮುದಾಯನೂ ಯಾವ ಪಟ್ಟಿ, ಒಂದು ನಿಮಿಷ, ಪಟ್ಟಿಯನ್ನ ಪ್ರತಿಯೊಂದು ಪಟ್ಟಿಯನ್ನು ನಾವು ಪ್ರಶ್ನೆ ಮಾಡ್ಬೋದು.
ನಾನು ಪಟ್ಟಿ ನೋಡಿದ್ದೇನೆ ಸರ್.
ಸರ್, XMP ಇಲ್ಲ.
ಮತ್ತೆ ಸೀಮಿತವಾಗಿ ಕರ್ದು.
ಅಲ್ಲ ಅಲ್ಲ, ಅದರಲ್ಲಿ ex-MP Nalin Kumar Kateel ಅವರ ಹೆಸರೇ ಇಲ್ಲ.
XMP Nalin Kumar ಅವ್ರೇ ಇಲ್ಲ.
ನಾವ್ಯಾರು ex-MP ಬೇರೆಯವ್ರನ್ನೂ ಕರೆದಿಲ್ಲ.
ಜನಾರ್ದನ್ ಪೂಜಾರಿ ಅವರ ಹೆಸರೇ.
ಪೂಜಾರಿ ಒಬ್ಬರು ಎಕ್ಸ್ ಯೂನಿಯನ್ ಮಿನಿಸ್ಟರ್ ಅಂತ ಕರೆದಿದ್ದು ಅಷ್ಟೇ. ಎಕ್ಸ್ ಯೂನಿಯನ್ ಮಿನಿಸ್ಟರ್
ನೀವು ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ, ನೀವು ಅದನ್ನು ಸಮರ್ಥನೆ ಮಾಡಬೇಡಿ.
ಇಲ್ಲ, ಸಮರ್ಥನೆ ಅಂತ ಅಲ್ಲ.
ಯಾಕೆಂದ್ರೆ ಬಿಟ್ಟೋಗಿದೆ ಅಂತ ಹೇಳಿ ನಾವು ಒಪ್ಕೊಳ್ತೇವೆ ಅಲ್ಲಿ.
ಈಗ ಎಕ್ಸ್ MLAಗಳ ಕರೆದಿದ್ದೀವಿ, ಎಕ್ಸ್ ಮಿನಿಸ್ಟರ್ನ ಅವರು ಬಂದಿದ್ದಾರೆ.
ಬಂದಿದೆ.
ಇರುವುದು
ಅದಕ್ಕೋಸ್ಕರ ನೋಡಿ, ನಮ್ಮ ತಾರತಮ್ಯ ಮಾಡಬೇಕು ಅಂತ ಉದ್ದೇಶ ಇಲ್ಲ.
ಅಲ್ಲಲ್ಲ,
ದಯವಿಟ್ಟು ಅದ್ರ ಬಗ್ಗೆ ಅವ್ರು ಹೇಳಿದ್ರಲ್ಲ ಸ್ವಾಮೀಜಿಗಳು ಸ್ವಲ್ಪ ಕರೆದಿಲ್ಲ ಅದು.
ಸಚಿವರೇ, ನಮ್ದು ನಾವು ಆಪಾದನೆ ಅಲ್ಲ.
ಸೊ ಅದಕ್ಕೆ ದಯವಿಟ್ಟು ಅವ್ರು ಆಪಾದನೆ ಮಾಡೋದು ನಮ್ಮ ಮೇಲೆ ಏನೋ ನಂಬಿಕೆ ಕಮ್ಮಿ ಇದೆ ಅಂತ ರೀತಿಯಲ್ಲಿ ಮಾತಾಡೋದು.
ಸಚಿವರೇ,
ಅದಕ್ಕೋಸ್ಕರ ದಯವಿಟ್ಟು ಆ ರೀತಿ ಹೇಳೋದು ಬೇಡ. ಯಾಕಂದ್ರೆ ನಾವು ಆದಷ್ಟು ಮಟ್ಟಿಗೆ ಎಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಯವರು, ಬೇರೆ ಬೇರೆಯವರು ಎಲ್ಲರನ್ನೂ ಕೂಡ ಕರೆದಿದ್ದೀವಿ, ಎಲ್ಲರನ್ನೂ ಕೂಡ ಕರಿಬೇಕು, ಆದಷ್ಟು ಕರೆದಿದ್ದೀವಿ.
ಆಗಲ್ಲ ಸರ್. ಫಾರ್ ಎಕ್ಸಾಂಪಲ್ ಸರ್, ಮಂತ್ರಿಗಳೇ,
ಯಾವುದೇ ಪಟ್ಟಿ ಮಾಡಿದ್ರು ಒಂದೆರಡು ಲೋಪದೋಷಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಸರ್ ಇಂಪಾರ್ಟೆಂಟ್ ಆಗಿ
ಆದ್ರೆ ಅದು ನಮ್ಮ ಯಾವುದೇ ದುರುದ್ದೇಶ ಇಲ್ಲ, ನಮ್ದು ಯಾವುದೇ ರೀತಿಯ ಸ್ವಾರ್ಥ ಇಲ್ಲ, ಅಥವಾ ಯಾರನ್ನು ಕೂಡ ದೂರ ಇಡಬೇಕು ಅಂತ ಇಲ್ಲ.
ಅಲ್ಲ, ನಿಮ್ಮ ಉದ್ದೇಶ ಅಂತ ಹೇಳಿದ್ದಲ್ಲ ಮಂತ್ರಿಗಳೇ, ನಿಮ್ಮ ನಿಮ್ಮ ದುರುದ್ದೇಶ ಅಂತ ಹೇಳಿದ್ದಲ್ಲ.
ಅದಕ್ಕೋಸ್ಕರ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ನೆಕ್ಸ್ಟ್ ಟೈಮ್ ಒಂದು ಮೀಟಿಂಗ್ ಆಗುದಾದ್ರೆ ನೀವು ಹಿಂದೂ ಜಾಗರಣ ವೇದಿಕೆಯಿಂದ ಯಾರನ್ನು ಸಹ ಕರೀಲಿಲ್ಲ, ಬಜರಂಗ ದಳದಿಂದ ಯಾರನ್ನು ಸಹ ಕರೀಲಿಲ್ಲ, ವಿಶ್ವ ಹಿಂದೂ ಪರಿಷತ್ತಿಂದ ಒಬ್ಬರನ್ನ ಮಾತ್ರ ಕರೆದಿದ್ದು. ನಾನು ಹೇಳಿದೆ, ಅವರನ್ನೆಲ್ಲ ಇನ್ವಾಲ್ವ್ ಮಾಡಿ, ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡಿ, ಅವ್ರದ್ದೊಂದು ಇದಿರ್ತದೆ, ಅವ್ರದ್ದೊಂದು ಟೇಕ್ ಇರ್ತದೆ, ಕೇಳಿ ಏನಂತ.
ಇಲ್ಲ, ಕೇಳೋಣ, ನಮ್ಗೆ ಕೇಳೋದಕ್ಕೆ ಏನು ಸಮಸ್ಯೆ ಇಲ್ಲ. ನೀವು ಬೇಕಾದ್ರೆ ಪಟ್ಟಿ ಕೊಡಿ, ಯಾರು ಕರಿಬೇಕು ಮುಂದೆ ಅದನ್ನು ಕರೆಯೋಣ, ಅದ್ರ ಬಗ್ಗೆ ನಮ್ದೇನು ಸಮಸ್ಯೆ ಏನಿಲ್ಲ. ಆದ್ರೆ ನಾವೊಂದು ಪ್ರೋಟೋಕಾಲ್ ಒಂದು ಇದ್ರ ಪ್ರಕಾರ ಹೋಗೋ ಯಾವ ಸಮುದಾಯ ಮುಖಂಡರುಗಳನ್ನ ಯಾರು
ಅಲ್ಲ, ಮಿಸ್ ಆಗಿರ್ಬೋದು ಮಂತ್ರಿಗಳೇ, ಮಿಸ್ ಆಗಿರ್ಬೋದು, ತೊಂದ್ರೆ ಇಲ್ಲ. ಸಂಘ ಸಂಸ್ಥೆಗಳನ್ನೆಲ್ಲ ಸಂಘಟನೆ agree with that.
ಬೇರೆ ಯಾವ ದುರುದ್ದೇಶ ಇಲ್ಲ ಅಂತ ನಾನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ.
ಆಯ್ತು ಡಾಕ್ಟ್ರೆ, ಕರೆಯೋಣ.
Yes.
ನನ್ನ ಮೇಲೆ
ನೆಕ್ಸ್ಟ್ ಟೈಮ್ ಕರೆಯೋಣ, ನೋ ಪ್ರಾಬ್ಲಮ್.
ನೀವು ಮೊಸರಲ್ಲಿ ಕಲ್ಲು ಹುಡುಕ್ಬೇಕಾದ್ರೆ ಹುಡುಕ್ಬೋದು, ಇಲ್ಲ ಮೊಸರು ಚೆನ್ನಾಗಿದೆ ಅಂತಂದ್ರೂ ಹೇಳ್ಬೋದು.
ಇಲ್ಲ. ಸಂಘ ಸಂಸ್ಥೆಗಳನ್ನು ರಾಜಕೀಯ ಪಕ್ಷ
ಅದು ವಿಧಾನಸೌಧದಲ್ಲಿ ಒಳ್ಳೆ ಆಗ್ತದೆ ಆನ್ಸರ್. ಎಲ್ಲಿ ಬೇಡ.
ಆಯ್ತು ಆಯ್ತು
ಅಲ್ಲ, ನಾನು ದುರುದ್ದೇಶ ಇದೆ ಅಂತ ಹೇಳಿಲ್ಲ. ನಾನು ಹೇಳಿದ್ದು ಪಟ್ಟಿ ಮಾಡುವಾಗ ಜನಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಟ್ಟಿಗೆ ಮಾಡಿದ್ರೆ ಅದು ನಾವು ಅಂತ ಅಷ್ಟೇ ಹೇಳಿದ್ದು.
ಆಯ್ತು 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 ಡಾಕ್ಟರ್, thank you. ಮಾಧ್ಯಮದವರು ಸ್ವಲ್ಪ ಸೈಡ್ ಬಿಡಿ. ಹಲೋ, ಸ್ವಲ್ಪ ಸೈಡ್ ಬಿಡಿ ಅಲ್ಲ ಸ್ವಲ್ಪ.
ಈಗ ಅಶೋಕ್ ಅವರೇ, ನೀವು ಮಾತಾಡ್ತೀರಾ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.